Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಿನ್ನೆ ಹೇಳ್ದಂಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ 10 ಗಂಟೆ ಆಗಿದೆ. ಬೇಗನೆ ಎದ್ದು ಇವತ್ತು ಫ್ರೆಶ್ ಅಪ್ ಆಗಿ, ಚಳಿ ಆಗ್ತಿತ್ತಲ್ಲ, ಆಮೇಲೆ ಇನ್ನೂ ಕೋಲ್ಡ್ ಜಾಸ್ತಿ ಆಗಿಬಿಡುತ್ತೆ. ಈಗ ಸ್ವಲ್ಪ ಮಳೆ ಬರ್ತಿದೆ ಅಂದ್ಬಿಟ್ಟು ಫ್ರೆಶ್ ಅಪ್ ಆದೆ. ಒಂದು ವೀಕಿಂದ ತಲೆಗೆ ಸ್ನಾನ ಮಾಡಿ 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 ಫುಲ್ ಊದ್ಕೊಬಿಟ್ಟಿದ್ದು ಗೈಸ್. ನಿನ್ನೆ ಆಯಿಲ್ ಮಸಾಜ್ ಮಾಡಿರೋದಕ್ಕೆ ಸ್ವಲ್ಪ ಪರವಾಗಿಲ್ಲ. ಆ್ಯಂಡ್ ಇವಾಗ ಟಿಫನ್ ಹಾಕ್ಕೊಂಡು ಬಂದೆ, ರೊಟ್ಟಿ ಮಾಡಿದ್ದೆ. ಇವಾಗ ತಿನ್ನಬೇಕು ಮಸಾಲೆ ರೊಟ್ಟಿ. ಇವಾಗ ನೋಡ್ಬಿಟ್ಟು ನನ್ನ ತಂಗಿ ವೀಡಿಯೋದಲ್ಲಿ ತೋರ್ಸೋದಲ್ವ ಅಂತಾಳೆ. ಯಾಕಂದರೆ ನಮ್ಮನೆ ಮಸಾಲೆ ರೊಟ್ಟಿ ಅಷ್ಟು ಚೆನ್ನಾಗಿ ಮಾಡ್ತೀನಿ ನಾನು, ಅದಕ್ಕೋಸ್ಕರ. ಇನ್ನು ಸ್ವಲ್ಪ ತುಪ್ಪ, ಟೊಮೆಟೊ, ಈರುಳ್ಳಿ ಗೊಜ್ಜು ಹಾಕ್ಕೊಂಡಿದ್ದೀನಿ. ಇವಾಗ ತಿಂಡಿ ತಿಂದ್ಬಿಟ್ಟು ಟ್ಯಾಬ್ಲೆಟ್ ತಿನ್ನಬೇಕು. ನಾನೇ ಟೇಸ್ಟ್ ನೋಡಿಲ್ಲ ಇನ್ನು. ಅಪ್ಪನೂ ಹೋದ, ಪ್ರಮೋದು ಹೋದರು. ನಮ್ಮ ಮಾವಂಗೂ ತಿಂಡಿ ಹಾಕ್ಕೊಟ್ಟಿದ್ದೀನಿ. ಆ್ಯಂಡ್ ತಿಂಡಿ ತಿಂದ್ಬಿಟ್ಟು ಸಿಗ್ತೀನಿ ಗೈಸ್. ರೊಟ್ಟಿ, ಟೊಮೆಟೊ, ಈರುಳ್ಳಿ ಗೊಜ್ಜು, ತುಪ್ಪ. ರೊಟ್ಟಿಗೆ ತುಪ್ಪ ಇದ್ರೇ ಚೆಂದ. ಅದರಲ್ಲೂ ನಾವು ಸಿಕ್ಕಾಪಟ್ಟೆ ತುಪ್ಪ ತಿಂತೀವಿ. ಇದೆಲ್ಲ ಮುಗಿಸ್ಕೊಂಡು ನಾನು ರಿಂಗ್ ಲೈಟ್ಗೆ ವೀಡಿಯೋನ ಫಿಕ್ಸ್ ಮಾಡಿ, ಅಂದರೆ ಫೋನ್ನ ಫಿಕ್ಸ್ ಮಾಡಿ ನಾನು ಟ್ರೈ ಮಾಡೋಣ. ನಿನ್ನೆ ಮೊನ್ನೆ ಎಲ್ಲ ಪ್ರಮೋದ್ ಅವರೇ ನೈಟೆಲ್ಲ ಮಾಡಿದ್ರಲ್ಲ ಪಪ್ಪ, ಅಷ್ಟೊಂದು ಕಷ್ಟ ಆಯ್ತಲ್ಲ ಅಂದ್ಬಿಟ್ಟು ನಾನೇ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಬಂತು. ಆಮೇಲೆ ಆ ಬಾಕ್ಸೇ ಹಿಡಿಸ್ಲಿಲ್ಲ. ಆಮೇಲೆ ಚೇಂಜ್ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಕಟ್ ಮಾಡ್ಬಿಟ್ಟು ಮತ್ತೆ ಚೇಂಜ್ ಮಾಡಿ ಹಾಕ್ದೆ. ಆ್ಯಕ್ಚುಲಿ ಇದು ಮಂಗಳೂರು ಸೈಡ್ ಏನೋ ಹೋಗ್ತಾ ಇರೋದು ಹಿಪ್ಪು ಬೆಲ್ಟು. ಅವ್ರ ಹೆಸರು I think Aditi ಅಂತ ಸಮಥಿಂಗ್ ಏನೋ ಇದೆ. ಅವರು ನನ್ನ ವೀಡಿಯೋಸ್ ನೋಡ್ತಾರೆ. ಇದೆಲ್ಲ ಮುಗಿಸ್ಕೊಂಡು ನಾನು ಅಪ್ಪು ಬರೋದನ್ನೇ ಕಾಯ್ತಾ ಇದ್ದೆ. ನನ್ನ ಸಬ್ಸ್ಕ್ರೈಬರ್ಸ್ ಒಬ್ಬರು ಕಾಲ್ ಮಾಡಿದರು, ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಈಚೆ ನೋಡ್ತಾ ಇದ್ದೆ. ಅಪ್ಪು 5 ಮಿನಿಟ್ಸ್ ಲೇಟ್ ಆದರೂ ಬರೋದು ಒಂಥರ ಏನೋ ಗೈಸ್ ಭಯ. ಬಂದಿಲ್ವಲ್ಲ ಇನ್ನೂ ಬಂದಿಲ್ವಲ್ಲ, 2:10ಕ್ಕೆಲ್ಲ ಬಂದ್ಬಿಡ್ತಾನೆ, ಇವತ್ತೇನು 2:20 ಆದರೂ ಬಂದಿಲ್ವಲ್ಲ ಅಂದ್ಕೊಂಡು ನಾನು ಈಚೆನೇ ನೋಡ್ತಾ ಇದ್ದೆ. ಆಮೇಲೆ ನಂಗೆ ಸಿಕ್ಕಾಪಟ್ಟೆ ಚಳಿ ಎಲ್ಲ ಜಾಸ್ತಿ ಆಗಿಬಿಟ್ಟು ಐಸ್ ಹಂಗಾಗೋಯ್ತು ಕೈ ಕಾಲು ಎಲ್ಲ. ಅದಕ್ಕೇ ನಾನು ಒಳಗಡೆ ಹೊರ್ಟೋಗಿ ನಮ್ಮ ಮಾವಂಗೆ ಹೇಳಿದೆ ನೋಡ್ಕೊಳ್ಳಿ ಅಂತ. ಅವರು ಈಚೆನೇ ನಿಂತಿದ್ರು. ಆಮೇಲೆ ಸೌಂಡ್ ಆಯ್ತಲ್ಲ, ನಾನು ಹೊರಗಡೆ ಬಂದೆ. ಎವ್ರಿ ಡೇ ನಮ್ಮ ಮಾವನೇ ಕರ್ಕೊಳ್ತಾರೆ. ಅಕಸ್ಮಾತ್ ಪ್ರಮೋದ್ ಏನಾದ್ರು ಹಾಲಿಡೇ ಇದ್ದರೆ ಅವ್ರು ಕರ್ಕೊಳ್ತಾರೆ. ಈ ಮಳೇಲಿ ನಾನು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಾನು ಬೈಕಲ್ಲಿ ಅವನ್ನ ಕರ್ಕೊಂಡು ಬರೋಕ್ಕಾಗ್ತಾನೆ ಇರಲಿಲ್ಲ. ಇವಾಗ ಅನಿಸುತ್ತೆ ವ್ಯಾನ್ಗೆ ಹಾಕಿ ಒಳ್ಳೆ ಕೆಲಸನೇ ಮಾಡಿದ್ದೀವಿ ಅಂತ. ಆ್ಯಂಡ್ ಡೈಲಿ ಮುಂದೆನೇ ಕೂತ್ಕೊಂಬರ್ತಿದ್ದಾನೆ. ಅಂಕಲ್ಗೆ ಹೇಳ್ಬಿಡ್ತಾನೆ, ನಾನು ಮುಂದೆನೇ ಕೂರಿಸಿ ಮುಂದೆ ಬಿಟ್ರೆ ನಾನು ಹಿಂದೆ ಹೋಗಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ ಅವನು. ಅದಕ್ಕೆ ಅವರು ಹೋಗುವಾಗಲೂ ಮುಂದೆನೇ ಕೂರಿಸ್ಕೊಂಡು ಹೋಗ್ತಾರೆ, ಬರುವಾಗಲೂ ಮುಂದೆನೇ ಕೂರಿಸ್ಕೊಬರ್ತಾರೆ. ಆ್ಯಂಡ್ ಅಪ್ಪು ಬಂದಾದಮೇಲೆ ಅವನಿಗೊಂದು ಸ್ವಲ್ಪ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಕೈ ಕಾಲು ತೊಳೆದು ನಾನಿವಾಗ ವಡೆಗೆ ಹಿಟ್ಟನ್ನ ಕಲಸಿಟ್ಟಿದ್ದೆ, ಅದನ್ನು ಬೇಯಿಸೋಣ ಅಂದ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಇಷ್ಟು ದಿನ ಏನೂ ಮಾಡಿಲ್ಲ, ಇದನ್ನಾದರೂ ಮಾಡೋಣ ಅಂದ್ಬಿಟ್ಟು ಬೇಯಿಸ್ತಾ ಇದ್ದೆ.
ಇವತ್ತು ಫುಲ್ ಕಂಪ್ಲೀಟಾಗಿ ನಾನೇ ಅಡುಗೆ ಮಾಡೋಣ ಅಂದ್ಬಿಟ್ಟು. ಚೆನ್ನಾಗಿ ಬಂದಿದ್ದು ವಡೆ, ಅಷ್ಟೇನು ಚೆನ್ನಾಗಿ ಬಂದಿಲ್ಲ ಅನ್ನಂಗೆ ಇರಲಿಲ್ಲ. ಆದರೆ ಏನಂದರೆ ಜಾಸ್ತಿ ಮಾಡೋಕ್ಕೆ ಬರಲ್ಲ ನನಗೆ, ಒಂದು 10 15 ಆ ಥರ ಒಳಗಡೆ ಮಾಡೋಕ್ಕೆ ಬರುತ್ತೆ. ಜಾಸ್ತಿ ಆದರೆ ನನಗೂ ಅದು ಟೇಸ್ಟ್ ಎಲ್ಲ ಡಿಫ್ರೆಂಟಾಗಿ ಬಂದುಬಿಡುತ್ತೆ, ಮಾಡೋಕ್ಕೆ ಬರಲ್ಲ. ಅಪ್ಪು ಫೋನ್ ಎತ್ಕೊಂಡು ಹೋಗಿ ಆಟ ಆಡ್ತಾ ಇದ್ದಾನೆ ಕಳ್ಳಂಗೆ. ಇವಾಗ 3 ಫೋನ್ ಇದೆಯಲ್ಲ, ಯಾವ ಫೋನ್ ಎತ್ಕೊಂಡು ಹೋಗಿ ಆಟ ಆಡ್ತಾ ಇರ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಆಮೇಲೆ ಅವನು ಊಟ ಮಾಡಿಸಿ ಮಲಗಿಸ್ಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಊಟ ಮಾಡಿಸ್ಬಿಡ್ತೀನಿ ಅವನಿಗೆ. ಏನು ಹಠ ಮಾಡಲ್ಲ ನನ್ನ ಹತ್ರ ಇದ್ದರೆ. ನಮ್ಮ ಮಮ್ಮಿ ಹತ್ರ ಇದ್ರಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ, ಅಲ್ಲಿ ಊಟನೇ ಮಾಡಲ್ಲ ಊರಲ್ಲಿ. ಇಲ್ಲಿ ಬಂದರೆ ಟೈಮ್ ಟೈಮಿಗೆ ಊಟ ಮಾಡ್ತಾನೆ. ಎಸ್ ಗೈಸ್, ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಹಂಗೆ ರೆಸ್ಟ್ ಮಾಡಿದೆ. ಸಿಕ್ಕಾಪಟ್ಟೆ ಮಳೆಗೂ ಅದಕ್ಕೂ ಯಪ್ಪ ಹೆಂಗೆ ಆಗ್ತಾಯಿದೆ ಗೈಸ್, ಕೈ ಕಾಲೆಲ್ಲ ಫ್ರಿಡ್ಜ್ ಒಳಗಡೆ ಇಟ್ಟು ತೆಗ್ದಂಗೆ ಆಗ್ತಾಯಿದೆ, ಅಷ್ಟು ಕೋಲ್ಡು. ನಿಮ್ಮೂರಲ್ಲೂ ಸಿಕ್ಕಾಪಟ್ಟೆ ಮಳೆನಾ? ಆಲ್ಮೋಸ್ಟ್ 5 ಡೇಸ್ ಮೇಲೆ ಆಯ್ತಲ್ವ ಗೈಸ್? ಎಲ್ಲ ಹೇಳ್ತಾಯಿದ್ರು 5 ಡೇಸ್ ಇರುತ್ತೆ ಅಷ್ಟೇ ಮಳೆ, ಆಮೇಲೆ ಅಷ್ಟಿರಲ್ಲ ಅಂತ. ಇವಾಗಂತೂ ಅಯ್ಯೋ ಅಪ್ಪು ಹೋಗೋ ಟೈಮ್ಗೂ ಅಷ್ಟೊಂದು ಮಳೆ ಬರ್ತಾ ಇರುತ್ತೆ, ಅವ್ನು ಬರೋ ಟೈಮ್ಗಂತೂ ಕೇಳಲೇ ಬಿಡಿ, ಅಷ್ಟು ಮಳೆ ಇರುತ್ತೆ. ಪ್ರಮೋದ್ ಅವ್ರು ಇನ್ನೂ ಬಂದಿಲ್ಲ, ಆಲ್ರೆಡಿ 8:15 ಆಗಿದೆ. ನಾನು ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೆ ಇಷ್ಟೊತ್ತವರೆಗೂ, ಅವ್ರು ಬಂದಮೇಲೆ ವ್ಲಾಗ್ ಮಾಡೋಣ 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 ಅಂತ. ಕೊನೆಗೆ ಅವ್ರು ಬರಲಿಲ್ಲ. ಸೊ ಅದಕ್ಕೆ ನಾನೇ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದು ಪಾರ್ಸಲ್ ಬಂದಿದೆ. ಕ್ಲಿಪ್ಪು ಅವರೇ ಹಾಕಿದ್ದ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಕ್ಲಿಪ್ ಹಿಂಗೆ ಇತ್ತು ಗೈಸ್ ಅದು. ನಾನು ಅವ್ರು ಕೇಳಿಲ್ಲ, ಕೇಳಬೇಕು. ನಾನು ಒಳಗಡೆ I think kurtis ಅನಿಸುತ್ತೆ, ನನಗೆ ರೆಗ್ಯುಲರಾಗಿ ಕೊಡ್ತಾರೆ. ಕ್ಲಾತ್ ಚೆನ್ನಾಗಿರುತ್ತೆ ಅವ್ರದ್ದು, ಮನೆಯಲ್ಲೇ ಬಿಸ್ನೆಸ್ ಮಾಡೋದವರು, ಕ್ಲಾತ್ ಚೆನ್ನಾಗಿರುತ್ತೆ ಅವ್ರು. ನನ್ನ ಬರೋ ಇಲ್ಲಿವರೆಗೂ ಇವ್ರದ್ದು. ಆಮೇಲೆ ಇನ್ನೊಂದಷ್ಟು ಪೇಜ್ಗಳಿದೆ, ಒಂದು 4-5 ಪೇಜ್ಗಳಿದೆ. ಅಲ್ಲಿಂದ ಬರೋಂಥ ಕ್ಲಾತ್ಸ್ಗಳು ನನಗೆ ಯಾವುದೂ ಕಂಪ್ಲೇಂಟ್ ಇರೋಲ್ಲ. ಇನ್ನು ಬೇರೆದೆಲ್ಲ ಆಲ್ಮೋಸ್ಟು ಮೀಶೋಯಿಂದ ಕಳಿಸಿ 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 ಪ್ರಮೋಷನ್ ಮಾಡಿಸ್ಕೋತಾರೆ ಕಡಿಮೆ ಅಂದ್ಬಿಟ್ಟು. ಬಟ್ ಹ್ಯಾಂಡ್ ಸ್ಟಾಕ್ ಬರೋದೆಲ್ಲ ನಂಗೆ ತುಂಬಾ ಚೆನ್ನಾಗಿ ಬರುತ್ತೆ. ಪ್ರಮೋದ್ ಬಂದಮೇಲೆ ಸಿಗ್ತೀನಿ ಗೈಸ್, ಅನ್ಬಾಕ್ಸ್ ಮಾಡ್ತೀನಿ. ಪ್ರಮೋದ್ ಬಂದಮೇಲೆ ಅನ್ಬಾಕ್ಸ್ ಮಾಡೋಣ ಅಂತ ಮಾಡಿಲ್ಲ ನಾನು. ಇವನು ಬೇರೆ ಎಗ್ರಿ ಎಗ್ರಿ ನೋಡ್ತಾ ಇದ್ದಾನೆ. ಏನ ಬರ, ಏನೋ
ಇನ್ನೂ ಬಂದ್ಯಾ?
ನೀನು ಬಂದಿಲ್ವಾ?
ಹಾಂ.
ಅವ್ನು ವೆಯ್ಟಿಂಗ್ ಅವ್ರ ಪಪ್ಪಂಗೆ. ಅವ್ರು ಏನಾದ್ರು ಒಂದು 5 ನಿಮಿಷ 10 ನಿಮಿಷ ಲೇಟ್ ಆಗಿಬಿಟ್ರೆ ಬಂದಿಲ್ಲ ಬಂದಿಲ್ಲ ಅಂತ ಬಾಗ್ಲ ಹತ್ರ ಹೋಗ್ತಾನೆ ಇಲ್ಲ. ಕಿಟಕಿ ಇದೆಯಲ್ಲ ಇಲ್ಲಿ, ಈ ಕಿಟಕಿ ಹತ್ರ ಹೋಗ್ತಾನೆ, ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾನೆ ಅವ್ರು ಬರೋವರೆಗೂ. ಏನಾರ ಫೋನ್ ಎತ್ಕೊಂಡು ಫೋನ್ ಮಾಡ್ತಾನೆ ಇರ್ತಾನೆ, ಏನಾದ್ರು ಒಂದು ಮಾಡ್ತಾನೆ. ಇನ್ನೂ ಕಿತಾಪತಿ ಮಾಡಿಲ್ಲ ಏನೂ. ಅವರೇ ನಿಯರ್ ಬೈ ಬರುವಾಗ ಅವರೇ ಕಾಲ್ ಮಾಡಿಬಿಡ್ತಾರೆ. ಇನ್ನೂ ನಿಯರ್ ಬಂದಿಲ್ಲ ಅನಿಸುತ್ತೆ. ಮತ್ತು ನನಗೂ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿ ಆಗಿತ್ತು, ಅದನ್ನು ಅಲ್ಲಿ ವಿಜಯನಗರದಿಂದಲೇ ತರಬೇಕು ನಂಗೆ ಟ್ಯಾಬ್ಲೆಟ್ಸು, ಇಲ್ಲೆಲ್ಲೂ ಸಿಗೋದಿಲ್ಲ, ಅದೇ ಹಾಸ್ಪಿಟಲಲ್ಲೇ ತರಬೇಕು. ಹಾಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಬರ್ತೀನಿ ಅಂದ್ಬಿಟ್ಟು ನೆನ್ನೆ ಸ್ಕಿಪ್ ಆಗೋಯ್ತು. ನೈಟ್ ಬೇರೆ, ಯಾವುದೇ ಸ್ಕಿಪ್ ಆದರೂ ನೈಟ್ ಟ್ಯಾಬ್ಲೆಟ್ಸ್ ಸ್ಕಿಪ್ ಆಗಬಾರ್ದು ನನಗೆ. ಸೊ ಅದೇ ಮೇನ್ ಇಂಪಾರ್ಟೆಂಟು. ಹಾಗೆ ತೊಗೊಂಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾರೆ.
ಅಲ್ಲಿಂದ ತೊಗೊಂಡು ಮೇ ಬಿ ಹೊರಟಿರ್ಬೋದು, ಗೊತ್ತಿಲ್ಲ ನಂಗೆ, I am not sure. So ನೋಡೋಣ ಗೈಸ್, ಬಂದಮೇಲೆ ಸಿಗ್ತೀನಿ. ಟೈಮ್ ಆಲ್ರೆಡಿ ಜಾಸ್ತಿ ಆಗೋಗಿತ್ತಲ್ವ, ಅವನು ಬೇಜಾರಾಗ್ತಾಯಿತ್ತು. ಅವ್ರ ಪಾಪನ ಮಿಸ್ ಮಾಡಿಕೊಂಡು ವೆಯ್ಟ್ ಮಾಡ್ತಾನೇ ಇದ್ದ. ಹಂಗೋನು ಏನೇನೋ ತೊಗೊಂಡೆಲ್ಲ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದ. ಆಮೇಲೆ ಪ್ರಮೋದ್ ವಾಯ್ಸ್ ಕೇಳಿದ ತಕ್ಷಣ ಅವನು ಓಡೋಗಿ ಅವಸ್ಕೊಂಬಿಡ್ತಾನೆ. ಇರೋದು ಈಚೆಗೆ ಬರೋದೇ ಇಲ್ಲ ಅವನು welcome ಮಾಡೋಕ್ಕೆ. ಓಡೋಗಿ ಅವಸ್ಕೊಂಡು ಅವ್ರ ಪಾಪ ಬಂದ್ರೆ ಬಾ ಅಂತ ಎದುರಿಸ್ಬಿಡ್ತಾನೆ. ಅದೇನೋ ಅವನು ಅಭ್ಯಾಸ ಆಗಿರೋದು ಹಾಗೇನೆ. ಎಸ್, ಪ್ರಮೋದ್ ಅವ್ರು ಬಂದರು. ಇನ್ನು ಪಾಪ ರೆಸ್ಟೇ ಮಾಡಲ್ಲ, ನಾನು ಹೆಲ್ಪ್ ಮಾಡ್ತಾರೆ ಇನ್ನವರು. ಅಪ್ಪು ಎಲ್ಲೋದ? ಅಪ್ಪು ಎಲ್ಲೋದ?
ನಾನು ಬೆಡ್ಶೀಟ್ ಅಂತ ತುಳಿಲ್ಲ ಈಗ.
ರೀ, ಅವನು ಹೊಸಿ ಚಾಕ್ಲೇಟ್ ತಿಂದಿಲ್ಲ, ಏನಕ್ಕೆ ತಂದೆ ನೀನು? ಅಯ್ಯ, ಸಿಕ್ಕಾಬಡೆ.
ಚೇಂಜ್ ಇಲ್ಲ ಅಂತ ತಂದಿದ್ದು.
ಚೇಂಜ್ ಇಲ್ಲ ಅಂತಂದ, ಪ್ರೀತಿಯಿಂದ ಏನು ತಂದಿಲ್ಲ ಅಲ್ವಾ? ಡನ್. ಚೇಂಜ್ ಇಲ್ಲ ಅಂತ ತಂದಿರೋದು.
ನಿಂಗೆ ವಡಪಾವ್.
ಏನು ಸರ್ಪ್ರೈಸಾಗಿ ತಂದ್ಬಿಟ್ಟವ್ರೆ ಗೈಸ್. ನಾನು ಹೊರಗೆ ಔಟ್ಸೈಡ್ ಫುಡ್ ತಿಂದು ತಿಂದು ತಿನ್ನಿಸಿ ತಿನ್ನಿಸಿ ಅಪ್ಪಮ್ಮಿ ನಿನ್ನಿಂದನೇ ಆಯ್ತಾ ಇರೋದು.
ಏನು?
ವಿಡಿಯೋ ಕಟ್ಟಾದ್ಮೇಲೆ ಹೇಳ್ತೀನಿ.
ಔಟ್ಸೈಡ್ ಫುಡ್ ಇದೇನು ಹೆಲ್ದಿನೇ ಇದು ಚುರ್ಮುರಿ.
ಓ ಗೈಸ್, it's healthy.
ಚುರ್ಮುರಿ ಹೆಲ್ದಿನೇ.
ನೀವೇ ಹೇಳಿ ಗೈಸ್, ಇವರೇ ನೋಡಿ. ನಾನು ಏನು ನಿಜವಾಗ್ಲೂ ಏನಾರು ಹೇಳಿದ್ನ ಪಮ್ಮಿ? ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬೇಡ. ಅವರೇ ತಂದಿದ್ದಾರೆ.
ಕೊಡು, ಹೋಗಿಸ್ತೀಯ ಅದನ್ನು.
ಹ್ಞೂ, ನೀನು ಏನು, ನೀನು ಮನುಷ್ಯ ಏನೋ ನೀನು? ಹಾಂ,
ನಾನು
ಹೋಗಿ ತಾತಂಗೆ ಕೊಟ್ಬಿಟ್ಟು ಬರೋಗು ಒಂದು.
ಕೊಟ್ಟೆ.
ಕೊಟ್ಟ ಕೊಟ್ಟು.
ನೋಡಿ ಗೈಸ್, ನಾನು ಇತ್ತೀಚೆಗೆ ಮೆಣಸಿನ್ಕಾಯಿ ಮತ್ತು ಮಾವಿನಕಾಯಿ ಜಾಸ್ತಿ ತಿಂತೀನಿ. ಅದಕ್ಕೆ ಇದನ್ನು ತಂದಿದ್ದಾರೆ. ಇದರಲ್ಲೂ ಅಷ್ಟೇ ಮೆಣಸಿನ್ಕಾಯಿ ಇದೆ ಅಂದ್ಬಿಟ್ಟು ವಡಪಾವ್ ತಂದಿದ್ದಾರೆ. ನಾನು ನನ್ನ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಇವರು ತಿಂತಾ ಇದ್ದಾರೆ.
ಬಾ, ತಿನ್ನಿಸ್ತೀನಿ.
ನೋಡಿ ಗೈಸ್, ಏನು?
ತಿನ್ಲಿ ಅಂತ ಮಾಡಿದ್ರೆ ತಿಂತಾರೆ.
ಯಾರು
ನೀನು.
ತಿಂತಾಯಿದ್ದೀನಲ್ರಿ? ಬೇಲ್ಪುರಿ ತಿಂದಾಯಿತು ನಾನು. ತಿಂದ ಮತ್ತೆ ಏನಿದೆ ರೀ, ಚುರ್ಮುರಿ. ಚುರ್ಮುರಿ ಬೇಡ ಅಂದರೂ ತಂದು ಹಾಕವ್ರೆ.
ತುರ್ಮುರಿ.
ಹಾಕಿದ್ಮೇಲೆ ತಿಂದಿರೋಕ್ಕಾಗುತ್ತೆ? ಅವ್ರಿಗೆ ಬೇಜಾರಾಗುತ್ತೆ ಅಂದ್ಬಿಟ್ಟು ತಿಂತಾಯಿದ್ದೆ. ನಿಂಗೆ ಬೇಜಾರಾಗುತ್ತೆ ಅಂತ.
ಹೆಲ್ದಿ ತಿನ್ನು.
ಎಲ್ದಿ ರೀ, ಎಲ್ದಿ ಉಗೀತಾರೆ ರೀ ಕಮೆಂಟಲ್ಲಿ.
ತುರುಮುರಿಗೆ.
ಯಾರಣ್ಣ ಹೇಳಿದ್ದು ಎಲ್ದಿ ಅಂತ?
ಯಾರು?
ಬೇಕಾದ್ರೆ ನಿನಗೆ ಸಪೋರ್ಟ್ ಮಾಡ್ತಾರೆ, ಸುಮ್ಮನಿರಪ್ಪ.
ಯಾರು? ಪೂರು.
ಎಸ್ ಗೈಸ್, ಒಳ್ಳೆ ಸ್ನ್ಯಾಕ್ಸ್ ತಂದಿದ್ರು ಪ್ರಮೋದವರು. ಬೈತಾಯಿದ್ರು ಏನೇ ತಂದು ಕೊಟ್ಟರು ತಿನ್ನಲ್ಲ ಅಂತ. ಅದಕ್ಕೆ ಇವತ್ತು ತಿಂದಿದ್ದೀನಿ ನಾನು. ಆ ನಾಲ್ಕನ್ನ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಇವಾಗ ಇನ್ನೊಂದು ನಾಲ್ಕು ಆರ್ಡರ್ ಇದೆ, ಅದನ್ನು ಪ್ರಮೋದವರೇ ಮಾಡಬೇಕು. ನನ್ನ ಕೈಲಂತೂ ಆಗಲ್ಲ. ಯಾಕಂದರೆ ನಾನು ಇವತ್ತು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಮಾಡಿದ್ದೀನಿ, ಪೋಸ್ಟು ನಾನೇ ಮಾಡಿದ್ದೀನಿ, ಎಲ್ಲ ನಾನೇ ಮಾಡಿದ್ದೀನಿ, ರ್ಯಾಪು ನಾನೇ ಮಾಡಿದ್ದೀನಿ. ಅದಕ್ಕೆ ಇವಾಗ ಬಂದಿರೋ ಆರ್ಡರ್ಸ್ ಅವರೇ ನಾಲ್ಕೇ ನಾಲ್ಕು ರೀ, ಐದು ಐದನ್ನು ಅವರೇ ಪ್ಯಾಕ್ ಮಾಡಬೇಕು. ಮನೆಗೆ ಅದು ಅನ್ಬಾಕ್ಸ್ ಮಾಡುವಾಗ ಸಿಗ್ತೀನಿ. ಅದು ನನಗೂ ಗೊತ್ತಿಲ್ಲ, ಅಷ್ಟು ಐಡಿಯಾ ಇಲ್ಲ. ನಾನೇನು ಸೆಲೆಕ್ಟ್ ಮಾಡೋಕೆ ಹೋಗಲ್ಲ, ಅವರೇ ಕುರ್ತೀಸ್ ಎಲ್ಲ ಸೆಂಡ್ ಮಾಡೋದು. ಸೊ ಇದೆಲ್ಲ ಮುಗಿದ ಮೇಲೆ, ರ್ಯಾಪ್ ಮಾಡಿದ್ಮೇಲೆ ಸಿಗ್ತೀನಿ ಗೈಸ್.
ನೋಡಿ, ಆರ್ಡ್ರ್ ಆಗಿರೋದೆಲ್ಲ ಬರ್ಕೋತವಳೆ ಒಂದು ಡೈರಿ ತಗೊಂಡು, ಮಿಸ್ ಆಗಿಬಿಡುತ್ತೆ ಇಲ್ಲ ಮಿಸ್ ಮ್ಯಾಚ್ ಆಗಿಬಿಡುತ್ತೆ ಅಂತ. ಸೊ ನೀವು ಇದೇ ಟ್ರಿಕ್ ಯೂಸ್ ಮಾಡಿ, ವರ್ಕೌಟ್ ಆಗುತ್ತೆ.
ಎಸ್, ಝೂಮ್ ಹಾಕ್ಬೇಡ, ನಂಬರ್ ಕಾಣೋದು.
ಇವನ್ ಮರಿ ಗೇಮ್. ಕೊಡಪ್ಪ, ಸೀಸರ್ ಕೊಡು.
ಸಿಸರ್.
ಅಲ್ಲಿ ಪಾಪ ಕೊಡೋಗು.
ನಾನು ಸಿಸರ್ ಬೇಕಾ? ಸಿಸರ್, ಸಿಸರ್.
ಏ ನಿಧಾನ ರೀ.
ಇಲ್ಲ.
ಆ ಕಡೆ ಈ ಕಡೆ ಇದಾಕೋ ಬಬಲ್ ಶೀಟ್.
ಬಬಲ್ ಶೀಟ್ ಅಲ್ಲ.
ಗೈಸ್, ಈ ಆರ್ಡರ್ ಸ್ಪೆಷಾಲಿಟಿ ಏನು ಗೊತ್ತಾ? ಅವ್ರು ಯಾವ ಊರವರು? ಯಲಬುರ್ಗಿ ಅಲ್ಲಿಯವರವರು. ಈ ಕಡೆಯಿಂದ ನಾನು ಅವ್ರಿಗೆ ಹಿಪ್ಪೋ ಬೆಲ್ಟ್ ಕಳಿಸ್ತಾ ಇದ್ದೀನಿ. ಅವ್ರಿಗೆ ನೀಡಿದೆಯೋ ಇಲ್ಲೋ ಗೊತ್ತಿಲ್ಲ. ನನ್ನ subscriber ಅವರು ಆರ್ಡ್ರ್ ಮಾಡಿದ್ದಾರೆ. ನನ್ನ ಅಡ್ರೆಸ್ನ ತಗೊಂಡು ಅವ್ರು ಆ ಕಡೆಯಿಂದ ಏನೋ ಫೇಮಸ್ ಅಂದ್ರಪ್ಪ, ಮೆಸೇಜಲ್ಲಿ ಇದೆ ಅದು. ಏನು ಫೇಮಸ್ ಅಮ್ಮ?
ಕರ್ದಂಟು.
ಕರ್ದಂಟು ಫೇಮಸ್ ಅಂತೆ. ಅದಕ್ಕೆ ಅಡ್ರೆಸ್ ತಗೊಂಡು ಇನ್ನೆರಡು ದಿನದಲ್ಲಿ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇದು ಸ್ಪೆಷಲ್ ನನಗೆ. ಆ್ಯಂಡ್ thank you. ಈ ವಿಡಿಯೋ ನೋಡ್ತೀರಾ ಅಂತ ಗೊತ್ತು. ನೋಡಿದ್ಮೇಲೆ ನಂಗೆ ಮೆಸೇಜ್ ಮಾಡ್ತಾರೆ ಅವರು. ರೆಗ್ಯುಲರಾಗಿ ನನ್ನ ವೀಡಿಯೋಗೆ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಆದಷ್ಟು ನನಗೆ ಈಗ ಬಂದಿರೋ ಆರ್ಡರ್ಸ್ ಎಲ್ಲ ಗೈಸ್ ನನ್ನ ಸಬ್ಸ್ಕ್ರೈಬರ್ಸೇ, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗಿಂತ ಸಬ್ಸ್ಕ್ರೈಬರ್ಸೇ ಮಾಡಿರೋದು. ಎಸ್ ಗೈಸ್, ಪ್ಯಾಕಿಂಗ್ ಎಲ್ಲ ಮುಗೀತು, ಎಲ್ಲ ಇಟ್ಟಿದ್ದೀವಿ. ಇವಾಗ ಊಟ ಮಾಡ್ತಾ ಇದ್ದೀವಿ. ಆ್ಯಂಡ್ ಗೈಸ್, ಒಂದು ರಿಕ್ವೆಸ್ಟು, ನನಗೆ ಮ್ಯಾಮ್ ಅಂತ ಕರಿಬೇಡಿ ದಯವಿಟ್ಟು. ನಾನು ಹೇಳ್ತೀನಿ, ಕಾಲ್ ಮಾಡಿದಾಗಲೂ ಹೇಳ್ತೀನಿ, ಮೆಸೇಜ್ ಮಾಡಿದಾಗಲೂ ಹೇಳ್ತೀನಿ, ಮ್ಯಾಮ್ ಅನ್ಬೇಡಿ, ಮ್ಯಾಮ್ ಅನ್ಬೇಡಿ, ಭೂಮಿಕಾ ಅನ್ನಿ ಸಾಕು, ಅದರಲ್ಲಿ ಏನಿಲ್ಲ.
ನೀವು ಮ್ಯಾಮ್ ಅಂತ ರೆಸ್ಪೆಕ್ಟ್ ಕೊಟ್ಟು ಕರಿಬೇಕು ಅಂತ ಏನು ರೂಲ್ಸ್ ಇಲ್ಲ ಅಲ್ವಾ? ಭೂಮಿಕಾ ಅನ್ನಿ, ಅಷ್ಟೇ ಸಾಕು. ನಾನು ನಿಮಗೆ ಡಿಯರ್ ಅಂತೀನಲ್ವಾ, ಸೊ ಅದೇ ರೀತಿ ಸಾಕು ಅನಿಸುತ್ತೆ. ಮ್ಯಾಮ್ ಅನ್ನೋದು ಏನೋ ನಂಗೆ ಒಂಥರ ಮುಜುಗರ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಹೇಳಿದೆ. ಅಪ್ಪಮ್ಮಿ, ಮಾಯಿನ ಒಂಚೂರು ವೀಡಿಯೋ ಮಾಡಿಕೊಡ್ಬಾ. ಗೈಸ್, ಇವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಅವಾಗಿನ ಮಾಡ್ಬೇಕು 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 ಅಂದ್ಕೊಂಡು ಆಗಲೇ ಇಲ್ಲ. ಪಾಪ ಅವರು ಅವಾಗಲೇ ರ್ಯಾಪಿಡೋ ಮಾಡಿದರು.
ರ್ಯಾಪಿಡೋ.
ಮೈಸೂರವರೇನೆ ಬಿಡೋಕು.
ನಂದು ನಂದು ಇದು ನಮ್ಮ ಕಾರ್ ರಿಮೋಟ್.
ಅವ್ರು ರ್ಯಾಪಿಡೋ ಮಾಡಿ ಆಲ್ಮೋಸ್ಟ್ 7:30 7 ಓ ಕ್ಲಾಕಲ್ಲ ಬಂತು. ವಾವ್, ಕುರ್ತೀಸ್. ನನ್ನ ಸೈಜು ಕೇಳಲ್ಲ, ಏನೋ ಕೇಳಲ್ಲ ಗೈಸ್, ಅವರು ಕಳಿಸ್ಬಿಡ್ತಾರೆ. XS ಗೊತ್ತಲ್ಲ, XS ಕಳಿಸ್ತಾರೆ, ಇಲ್ಲ S ಕಳಿಸ್ತಾರೆ. ನೋಡೋಣ ಯಾವ್ದು ಕಳಿಸಿದ್ದಾರೆ. ಎಲ್ಲಿದೆ? S ಕಳಿಸಿದ್ದಾರೆ. ದೊಡ್ಡ ಸೈಜ್ ಹೇಳ್ಬೇಕಿತ್ತು ಬೊಮ್ಮಿ. ಇಷ್ಟು ಆಗಲ್ಲ, ಅದೊಂದು ದಪ್ಪ ಬಿಡಿ. ಇದೊಂದು, ಆ್ಯಂಡ್ ನೆಕ್ಸ್ಟ್ ಇದೊಂದು. ಎಲ್ಲ ಆವಾಸ ಬ್ರ್ಯಾಂಡ್ ಕುರ್ತಾನೆ. ಆವಾಸ ಬ್ರ್ಯಾಂಡ್ ಕುರ್ತಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದೊಂದು. ಏ, ಇದು ನನ್ನ ಹತ್ರ ಇತ್ತು ಅಲ್ವಾ ಚಿನ್ನಿ?
ಹ್ಞೂ.
ಇದೇ ನನ್ನ ಹತ್ರ ಇದು.
ಪಿಂಕ್ ಕಲರ್ ಇದೆ ನಿನ್ನದು.
ಪಿಂಕ್ ಕಲರ್ ಇದೆ, ಪರವಾಗಿಲ್ಲ, ಆದರೂ ಇಟ್ಕೋತೀನಿ ಗೈಸ್. ಅದನ್ನು ಹಾಕೊಳ್ತಿಲ್ಲ ನಾನು. ಇದರಲ್ಲಾದರೆ ಅಟ್ಲೀಸ್ಟ್ ಸ್ಲೀವ್ಸ್ ಆದರೂ ಇದೆ.
ಅದನ್ನು ಕರೆ ಮಾಡಿ ಇಟ್ಟಿದ್ಯಾ ಅಂತನು.
ಇಲ್ಲ ಚಿನ್ನಿ, ಅದೊಂದು ಚೂರಾಗ್ಬಿಟ್ಟೈತೆ ಅಷ್ಟೇ.
ಅದಕ್ಕೆ ಹಾಕಿಲ್ಲ ಬಿಡು.
ಒಂದು ಸಲ ಹಾಕಿದೆ ಗೈಸ್, ಊರಲ್ಲಿ ರೀಲ್ಸ್ ಮಾಡೋಕ್ಕೆ ಅಂತ ಹಾಕ್ಬಿಟ್ಟು ಅದೇನೋ ಮಾವಿನಕಾಯ್ದು ಏನೋ ಹಾಲು ಬಿದ್ದುಬಿಡ್ತು. ಅವತ್ತೇ ಲಾಸ್ಟು, ಅದು ಹೋಗಲಿಲ್ಲ, ನಾನು ಹಾಕಲಿಲ್ಲ ಅಷ್ಟೇ. ಸೈಜ್ ಗೈಸ್, ಊಟ ಮಾಡಬೇಕು, ಊಟ ಮಾಡಿ ಮಲ್ಕೋಬೇಕು. ಸೊ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ. ಆ್ಯಂಡ್ ಯಾರೆಲ್ಲ ಆರ್ಡ್ರ್ ಮಾಡಿದ್ದೀರಾ ಎಲ್ಲರಿಗೂ thank you so much. And ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.